ಮೊದಲನೇ ಹೆಸರು ಲಿಂಗಮ್ಮ. ಆಮೇಲೆ ಎಲ್ಲ ಕಡೆಗೂ ಭೂರಿ ದಾನವನ್ನು ಮಾಡೋದರ ಮೂಲಕ ದಾನಮ್ಮ ಅಂತ ಹೇಳಿ ಖ್ಯಾತಿಯನ್ನು ಪಡ್ಕೊಂಡು ಈಗಲೂ ಕೂಡ ಗುಡ್ಡಾಪುರದಲ್ಲಿ ಅವ್ಯಕ್ತ ರೂಪದಿಂದ ನೆಲೆಸಿ ಬಂದ ಭಕ್ತರಿಗೆ ಆಶೀರ್ವಾದವನ್ನು ಮಾಡುವಂತಹ ಒಬ್ಬ ಶ್ರೇಷ್ಠವಾಗಿರುವಂತಹ ತಾಯಿ ದಾನಮ್ಮ. ಆ ದಾನಮ್ಮನ ಚರಿತ್ರೆಯನ್ನು ಕೇಳಿ ಆಲಿಸಿ ನೀವೆಲ್ಲ ಕೃತಾರ್ಥರಾಗಿದ್ದೀರಿ. ಇವತ್ತು ಆ ಪುರಾಣದ ಮಂಗಲ ಸಮಾರಂಭ ನಡೀತಾ ಇದೆ. ಜೈನಾಪುರದ ಶ್ರೀಗಳವರು ಪ್ರತಿಯೊಬ್ಬ ಮನುಷ್ಯನಿಗೆ ಗುರುವಿನ ಅವಶ್ಯಕತೆ ಬಹಳಷ್ಟು ಇರುತ್ತೆ ಅನ್ನುವಂಥದ್ದನ್ನು ಒತ್ತು ಕೊಟ್ಟು ಉಪದೇಶವನ್ನು ಮಾಡಿದ್ದಾರೆ. ತದ್ವಿಜ್ಞಾನಾರ್ಥಂ ಸ ಗುರುಮೇವಾಭಿಗಚ್ಚೇತ್ ಸಮಿತ್ಪಾಣಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ. ಉಪನಿಷತ್ತುಗಳಲ್ಲಿ ಬರ್ಕೊಂಡು ಬಂದಿದ್ದಾರೆ, ದೇವರನ್ನು ಪರಮಾತ್ಮನನ್ನು ತಿಳಿದುಕೊಳ್ಳಬೇಕಾಗಿತ್ತು ಅಂದ್ರೆ ಮೊದಲು ನಾವು ಎಲ್ಲಿಗೆ ಹೋಗಬೇಕು ಅಂದ್ರೆ ಗುರುಗಳ ಬಳಿಗೇನೆ ಮೊದಲು ಹೋಗಬೇಕು. ದೇವರ ಬಳಿಗೆ ಹೋಗುವ ದಾರಿಯನ್ನು ಗುರುನೇ ತೋರಿಸೋಣದರಿಂದ ಎಲ್ಲಿವರೆಗೆ ಗುರು ಮಾರ್ಗದರ್ಶನ ಮಾಡೋದಿಲ್ವೋ ಅಲ್ಲಿವರೆಗೆ ದೇವರ ಬಳಿಗೆ ಸಾಗುವ ದಾರಿ ಯಾರಿಗೂ ಕೂಡ ಸ್ಪಷ್ಟವಾಗಿ ಗೊತ್ತಾಗದೇ ಇರೋ ಕಾರಣಕ್ಕಾಗಿ ಮೊದಲು ಗುರುಗಳ ಕಡೆಗೆ ಹೋಗಿ ಭಗವತ್ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಬೇಕು ಅನ್ನುವಂಥ ಮಾತುಗಳನ್ನು ಜೈನಾಪುರದ ಶ್ರೀಗಳವರು ಹೇಳಿದ್ದಾರೆ. ದೇವರು ಎಲ್ಲ ಕಡೆಗೂ ಇದ್ದಾನೆ. ದೇವರು ಎಲ್ಲಿದ್ದಾನ? ಎಲ್ಲ ಕಡೆಗೂ ಇದ್ದಾನೆ. ಆಕಾಶವತ್ ಸರ್ವಗತಶ್ಚ ನಿತ್ಯ. ಆಕಾಶವತ್ ಸರ್ವಗತಶ್ಚ ನಿತ್ಯ. ಆಕಾಶ ಹೆಂಗೆ ಎಲ್ಲ ಕಡೆಗೂ ತುಂಬಿಕೊಂಡದನೋ, ಆಕಾಶ ಇಲ್ಲದ ಜಾಗ ಎಲ್ಲರ ಐತೇನು? ಎಲ್ಲ ಕಡೆಗೂ ಆಕಾಶ ತುಂಬಿಕೊಂಡದನೋ ಹಂಗೆ ಪರಮಾತ್ಮನೂ ಕೂಡ ಎಲ್ಲ ಕಡೆಗೂ ವ್ಯಾಪಿಸಿಕೊಂಡಿದ್ದಾನೆ. ದೇವರ ಅಸ್ತಿತ್ವವನ್ನು ವರ್ಣನೆ ಮಾಡ್ತಾ ವೇದಗಳಲ್ಲಿ ಹೇಳಿದ್ದಾರೆ, ಅತ್ಯತಿಷ್ಠ ದಶಾಂಗುಲಂ ಅಂತ. ಈ ಜಗತ್ತು ಎಷ್ಟೈತಲ್ಲ, ಜಗತ್ತು ಎಷ್ಟೈತೆ ಗೊತ್ತೈತೆ ನಿಮಗೆ? ಬ್ರಹ್ಮಾಂಡ ಬಹಳ ದೊಡ್ಡದು. ಅದರ ಅಳತೆಯನ್ನು ಇಲ್ಲಿವರೆಗೂ ಯಾರಿಂದಲೂ ಮಾಡಲಿಕ್ಕಾಗಿಲ್ಲ. ಬ್ರಹ್ಮಾಂಡದ ಅಳತೆಯನ್ನು ಯಾರಿಂದಲೂ ಮಾಡಲಿಕ್ಕಾಗೇ ಇಲ್ಲ. ವಿಜ್ಞಾನದ ಒಂದು ಸಣ್ಣ ಲೆಕ್ಕಾಚಾರದ ಪ್ರಕಾರ ಬ್ರಹ್ಮಾಂಡ ಎಷ್ಟು ದೊಡ್ಡದದ ಅಂದ್ರೆ ಒಬ್ಬ ಸೂರ್ಯ ಅದಾನ, ಆ ಸೂರ್ಯನಿಗೆ ಸಂಬಂಧಪಟ್ಟಿರುವಂಥ ಒಂದು ಸೌರಮಂಡಲ ಇದೆ. ಆ ಸೌರಮಂಡಲದೊಳಗೆ ಒಂದು ಭೂಮಿ, ಒಂದು ಮಂಗಳ, ಒಂದು ಬುಧ, ಒಂದು ಗುರು, ಒಂದು ಶುಕ್ರ, ಒಂದು ಶನಿ ಮುಂತಾದ ಅನೇಕ ಗ್ರಹಗಳದಾವು. ಈ ಎಲ್ಲ ಗ್ರಹಗಳನ್ನು ಒಳಗೊಂಡಿರುವಂಥ ಒಂದು ಮಂಡಲಕ್ಕೆ ಒಬ್ಬ ಸೂರ್ಯ ಅದಾನ. ಒಬ್ಬ ಸೂರ್ಯ, ಅವನದೇ ಆಗಿರುವಂಥ ಒಂದು ಮಂಡಲ. ಇಂಥ ಸೌರಮಂಡಲಗಳು ಆಕಾಶದಾಗ ಎಷ್ಟದಾವ ಗೊತ್ತ ನಿಮಗೆ? ವಿಜ್ಞಾನ ಹೇಳೋ ಪ್ರಕಾರ ಕಡಿಮೆ ಕಡಿಮೆ ಅಂದ್ರೆ ಐವತ್ತು ಸಾವಿರ ಸೂರ್ಯರದಾರಂತ. ಎಷ್ಟು? ಐವತ್ತು ಸಾವಿರ ಜನ ಸೂರ್ಯರದಾರಂತ. ಬ್ರಹ್ಮಾಂಡ ಎಷ್ಟು ದೊಡ್ಡದಿರ್ಬೇಕು? ಇಲ್ಲಿ ತನಕ ನಮಗೆ ನಮ್ಮ ಭೂಮಿಯನ್ನು ಬಿಟ್ಟು ಬಹಳ ಅಂದ್ರೆ ಚಂದ್ರ ಗೊತ್ತು, ಚಂದ್ರನ ತನಕ ಹೋಗಿ ಬಂದೀವಿ. ಇನ್ನೂ ಬಹಳ ಅಂದ್ರೆ ಮಂಗಳನ ತನಕ ಹೋಗಿ ಬರುವಂಥ ಪ್ರಯತ್ನಗಳು ನಡೆಯಕತ್ಯಾವ. ಅದನ್ನು ಬಿಟ್ಟು ಬೇರೆ ಗ್ರಹಗಳ ಪರಿಚಯನೇ ನಮಗಿನ್ನೂ ತನಕ ಸ್ಪಷ್ಟವಾಗಿ ಗೊತ್ತಿಲ್ಲ. ಒಂದು ಸೌರಮಂಡಲದೊಳಗಿರೋ ನಮ್ಮ ಸಮೀಪದ ಒಂದು ಗ್ರಹದ ಬಗ್ಗೆ ನಮಗೆ ಗೊತ್ತಿಲ್ಲ. ಆದ್ರೆ ಆಕಾಶದೊಳಗೆ, ಆಕಾಶ ಅಂದರೆ ಬ್ರಹ್ಮಾಂಡದೊಳಗೆ ಇಂಥವು ಐವತ್ತು ಸಾವಿರ ಸೂರ್ಯರದಾರ. ಆ ಸೂರ್ಯರಿಗೆ ಸಂಬಂಧಪಟ್ಟಿರುವಂಥ ಒಂದೊಂದು ಸೌರಮಂಡಲದ ಅವೆಲ್ಲ ನಮ್ಮ ಕಲ್ಪನೆಗೂ ಕೂಡ ನಿಲುಕದೇ ಇರುವಂತಹ ಸಂಗತಿಗಳು. ಇಷ್ಟು ವಿಶಾಲವಾಗಿರುವಂಥ ಬ್ರಹ್ಮಾಂಡ, ಇಷ್ಟು ವಿಶಾಲವಾಗಿರುವಂಥ ಬ್ರಹ್ಮಾಂಡದಲ್ಲಿ ದೇವರು ಎಲ್ಲದಾನ ಅಂತ ಕೇಳಿದ್ರೆ, ಈ ಬ್ರಹ್ಮಾಂಡದ ತುಂಬೆಲ್ಲ ತುಂಬಿಕೊಂಡು ಈ ಬ್ರಹ್ಮಾಂಡವನ್ನು ದಾಟಿ ಮ್ಯಾಲ ಮತ್ತೆ ಹತ್ತು ಅಂಗುಲ ಎತ್ತರದಲ್ಲಿ ದೇವರು ಕೂತ್ಕೊಂಡಾನ ಅನ್ನುವಂಥ ಮಾತನ್ನು ವೇದಗಳು ಹೇಳ್ಕೊಂಡು ಬರ್ತಾವೆ, ವೇದಗಳು ಹೇಳ್ಕೊಂಡು ಬರ್ತಾವೆ. ಇಷ್ಟು ವಿಶಾಲವಾಗಿರುವಂತಹ ದೇವರು, ಆ ದೇವರನ್ನು ವ್ಯಾಪಕನಾಗಿರುವಂತಹ ವಿಭುವಾಗಿರುವಂತಹ ಆ ದೇವರನ್ನು ಪರಿಪೂರ್ಣವಾಗಿ ನಮ್ಮಿಂದ ತಿಳ್ಕೊಳ್ಳಿಕ್ಕಾಗಂಗಿಲ್ಲ. ನಮ್ಮಿಂದ ತಿಳಿದುಕೊಳ್ಳಿಕ್ಕೆ ಯಾಕೆ ಆಗಂಗಿಲ್ಲ ಅಂದ್ರೆ ನಮ್ಮ ಶಕ್ತಿ ಬಹಳ ಸಣ್ಣದು, ನಮ್ಮ ಶಕ್ತಿ ಬಹಳ ಚಿಕ್ಕದು. ಸರ್ವವ್ಯಾಪಕನಾಗಿರುವಂಥ ಅವನನ್ನು ತಿಳಿದುಕೊಳ್ಳಿಕ್ಕಾಗೋದಿಲ್ಲ. ಅದಕ್ಕಾಗಿ ಉಪಾಯ ಏನು ಮಾಡಬೇಕು ಅಂದ್ರೆ, ಆ ದೇವರು ಕೇವಲ ಹೊರಗಿಲ್ಲ, ನಮ್ಮ ಒಳಗೂ ಕೂಡ ಅವನೇ ತುಂಬಿಕೊಂಡನು.
ತನ್ನ ಬಿಟ್ಟು ದೇವರಿಲ್ಲ, ಮಣ್ಣು ಬಿಟ್ಟು ಮಡಿಕೆ ಇಲ್ಲ ಅಂತೇನು ಗಾದೆ ಮಾತೈತಲ್ಲ, ಆ ದೇವ್ರು ನಮ್ಮ ಒಳಗೂ ಅದಾನ. ಎಲ್ಲ ಕಡೆಗೆ ಅದಾನ ಅಂದಮೇಲೆ ನಮ್ಮ ಒಳಗೂ ಅದಾನವ. ಅವ ಇಲ್ಲದೇ ಇರುವಂಥ ಜಾಗ ಎಲ್ಲೂ ಇಲ್ಲ. ನಮ್ಮ ಒಳಗೂ ಕೂಡ ಅವನೇ ತುಂಬಿಕೊಂಡಿದ್ದಾನೆ. ನಮ್ಮ ಒಳಗೆ ಇರುವಂತಹ ಆ ದೇವರನ್ನು ನಾವು ತಿಳಿದುಕೊಳ್ಳಬೇಕಾಗಿತ್ತು ಅಂದ್ರೆ ಎಲ್ಲಿ ಹೋಗಬೇಕು ಅಂದ್ರೆ ಮೊದಲು ಗುರುಗಳ ಕಡೆಗೆ ಹೋಗಬೇಕು. ಗುರುಗಳ ಕಡೆಗೆ ಹೋಗಬೇಕು. ದಿಕ್ಕು ಎಷ್ಟು ಅದಾವ್ರಿ? ಎಷ್ಟು? ಯಾರು ನಾಲ್ಕು ಅಂತಾರ, ಯಾರು ಎಂಟು ಅಂತಾರ, ಯಾರು ಹತ್ತು ಅಂತಾರ. ಎಲ್ಲವೂ ಖರೇನೆ. ಪ್ರಮುಖವಾಗಿರುವಂಥ ದಿಕ್ಕುಗಳು ನಾಲ್ಕು: ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಆಮೇಲೆ ಅದಕ್ಕೆ ಉಪದಿಕ್ಕುಗಳು ನಾಲ್ಕು: ಆಗ್ನೇಯ, ನೈಋತ್ಯ, ವಾಯವ್ಯ, ಈಶಾನ್ಯ. ಎರಡೂ ಸೇರಿದ್ರೆ ಎಂಟು, ಮ್ಯಾಲೊಂದು ಕೆಳಗೊಂದು, ಹತ್ತು ದಿಕ್ಕುಗಳದಾವು. ಹತ್ತು ದಿಕ್ಕುಗಳು ಅಷ್ಟೇ ಇಲ್ಲಿ ತನಕ ನಮಗೆ ಗೊತ್ತದಾವು. ಆದರೆ ಇನ್ನೊಂದು ದಿಕ್ಕದ ಹನ್ನೊಂದು ದಿಕ್ಕುಗಳು. ಹನ್ನೊಂದನೇ ದಿಕ್ಕು ನಮಗೆ ಗೊತ್ತಿಲ್ಲ. ಅದು ಹನ್ನೊಂದನೇ ದಿಕ್ಕು ಯಾರಿಗೂ ಗೊತ್ತಿಲ್ಲ. ನಾವು ಪೂರ್ವಕ್ಕೆ ಹೋಗ್ತೀವಿ, ಪಶ್ಚಿಮಕ್ಕೆ ಹೋಗ್ತೀವಿ, ಉತ್ತರಕ್ಕೆ ಹೋಗ್ತೀವಿ, ದಕ್ಷಿಣಕ್ಕೆ ಹೋಗ್ತೀವಿ. ಪ್ರಸಂಗ ಬಂದ್ರೆ ವಿಮಾನದಾಗ ಕೂತ್ಕೊಂಡು ಮ್ಯಾಲೂ ಹೋಗ್ತೀವಿ, ಪ್ರಸಂಗ ಬಂದ್ರೆ ಕೆಳಗೂ ಹೋಗ್ತೀವಿ. ಕೆಳಗೆ ಯಾವಾಗ ಹೋಗ್ತಾರಂತ ನಾವು ಹೇಳಂಗಿಲ್ಲ. ಮ್ಯಾಲ ಕೆಳಗೆ ಎಲ್ಲ ದಿಕ್ಕುಗಳ ಕಡೆಗೆ ನಾವು ಹೋಗ್ತೀವಿ. ಹನ್ನೊಂದನೇ ದಿಕ್ಕಿನ ಕಡೆಗೆ ನಾವು ಹೋಗೇ ಇಲ್ಲ. ಹನ್ನೊಂದನೇ ದಿಕ್ಕು ಯಾವುದು ಅಂದ್ರೆ ನಮ್ಮ ಅಂತರಂಗವೇ ಹನ್ನೊಂದನೇ ದಿಕ್ಕು. ಅಂತರಂಗವೇ ಹನ್ನೊಂದನೇ ದಿಕ್ಕು. ದೇವರು ಅಲ್ಲೇ ಕೂತ್ಕೊಂಡಾನ. ಬಸವಣ್ಣವರು ಕೂಡ ಒಂದು ವಚನದೊಳಗೆ ಎಷ್ಟು ಚೆನ್ನಾಗಿ ಹೇಳ್ತಾರೆ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಪಂಚಲೋಹಗಳಿಂದ ಮಾಡಿದ ದೇವರು ದೇವರಲ್ಲ, ಕಾಶಿ ರಾಮೇಶ್ವರ ಮುಂತಾದ ತೀರ್ಥಕ್ಷೇತ್ರಗಳಲ್ಲಿಯ ದೇವರು ದೇವರಲ್ಲ, ತನ್ನ ತಾನರಿದು ತಾನಾರೆಂದು ತಿಳಿದಡೆ ತಾನೇ ದೇವನೋಡ ಅಪ್ರಮಾಣ ಕೂಡಲ ಸಂಗಮ ದೇವ, ಅಪ್ರಮಾಣ ಕೂಡಲ ಸಂಗಮ ದೇವ. ನಾವೇನು ಮಾಡೀವಿ ಅಂದ್ರೆ ಹನ್ನೊಂದನೇ ದಿಕ್ಕು ಬಿಟ್ಟಿವಿ, ಹತ್ತು ದಿಕ್ಕು ತಿರುಗಾಡಕತ್ತೀವಿ. ಹತ್ತು ದಿಕ್ಕಿನಲ್ಲಿ ದೇವರನ್ನು ಹುಡುಕ್ಯಾಡಕತ್ತೀವಿ. ಆದ್ರೆ ದೇವ್ರು ಎಲ್ಲಿ ಅದಾನ ಅಂದ್ರೆ ಅವ ಹನ್ನೊಂದನೇ ದಿಕ್ಕಿನಾಗ ಕೂತ್ಕೊಂಡಾನ, ನಮ್ಮ ಒಳಗೆ ಕೂತ್ಕೊಂಡಾನ. ಅದಕ್ಕೆ ಕಾರಣ ಏನು ಅಂತಂದ್ರೆ, ನಮಗೆ ದೇವರು ಕೊಟ್ಟಿರುವಂಥ ಏನು ಇಂದ್ರಿಯಗಳದಾವಲ್ಲ, ಅವೆಲ್ಲವೂ ಕೂಡ ಹೊರಗೆ ನೋಡ್ತಾವೆ. ಒಳಗಡೆ ನೋಡೋ ಶಕ್ತಿ ಅವಕ್ಕಿಲ್ಲ. ಒಳಗಿನದನ್ನು ಅರಿವು ಮಾಡಿಕೊಳ್ಳುವಂಥ ಸಾಮರ್ಥ್ಯ ಅವಕ್ಕಿಲ್ಲ. ಕಣ್ಣು ಎಲ್ಲಿ ನೋಡ್ತದ? ಹೊರಗೆ ನೋಡ್ತತಿ. ಕಿವಿ ಹೊರಗಿನ ಧ್ವನಿನ ಕೇಳಿಸ್ತದ, ಒಳಗಿಂದ ಏನು ಕೇಳೋದೇ ಇಲ್ಲ ಅದಕ್ಕೆ. ಕಣ್ಣು ಹೊರಗಿಂದ ನೋಡೋಕ್ಕಾಗ ಒಳಗಿಂದ ನೋಡೋಕ್ಕಾಗೋದೇ ಇಲ್ಲ ಅದಕ್ಕೆ. ಮೂಗು ಹೊರಗಿನದನ್ನೇ ಆಘ್ರಾಣಿಸ್ತದ, ಹೊರಗಿನದನ್ನೇ ಆಘ್ರಾಣಿಸ್ತದ ಅಂತ ತಿಳ್ಕೊಂಡು ಚಲೋ ಐತಿ. ಒಳಗಿಂದ ವಾಸನೆ ನಮಗೆ ಹೊರಗೆ ಬರಕೈತು ಅಂದ್ರೆ ಮುಗಿದು ಹೋತು, ಮೂಗು ಮುಚ್ಕೊಂಡ ತಿರುಗಿಡ್ಬೇಕಾಕೈತಿ ನಮಗೆ. ಒಳಗಿನದನ್ನು ನೋಡುವಂತಹ ಶಕ್ತಿ ನಮ್ಮ ಯಾವ ಇಂದ್ರಿಯಗಳಿಗೂ ಇಲ್ಲ. ನಾಲಿಗೆ ಹೊರಗಿನ ಪದಾರ್ಥಗಳ ರುಚಿಯನ್ನು ಮಾತ್ರ ನೋಡುತ್ತದೆ. ಚರ್ಮ ಹೊರಗಿನ ಸ್ಪರ್ಶವನ್ನು ಮಾತ್ರ ಅನುಭವಿಸ್ತದೆ. ಎಲ್ಲ ಇಂದ್ರಿಯಗಳು ಕೂಡ ಹಾಗೆ ಅದಾವೆ. ಆದ್ರೆ ದೇವರು ಎಲ್ಲಿ ಕೂತ್ಕೊಂಡಾನಂದ್ರೆ ಒಳಗಡೆ ಕೂತ್ಕೊಂಡಾನ, ಒಳಗಡೆ ಕೂತ್ಕೊಂಡಾನ. ದೇವರು ಒಳಗದಾನ ಅನ್ನೋದಕ್ಕೆ ಬೇಕಾದಷ್ಟು ಅನುಭವಗಳು ನಮಗೆ ಬರ್ತಾವೆ. ದೇವರು ಒಳಗದಾನ ಅಂತ ತಿಳ್ಕೊಂಡಾನ ಇದೆಲ್ಲ ಚಲೋ ನಡೆದೈತಿ. ಬರೇ ಕಣ್ಣು ನೋಡಂಗಿಲ್ಲ, ಕಣ್ಣಿನೊಳಗೊಬ್ಬ ಹಿಂದೆ ಕೂತ್ಕೊಂಡು ಶಕ್ತಿ ತುಂಬ್ತಾನ ಅಂತ ತಿಳ್ಕೊಂಡು ಕಣ್ಣು ನೋಡ್ತಾವೆ. ಇರಲಿಲ್ಲ ಅಂದರೆ ಕಣ್ಣಿಗೆ ನೋಡೋ ಶಕ್ತಿ ಇಲ್ಲ. ಈಗ ಯಾರೇ ಶಿವೈಕ್ಯರಾದರು ಅಂದ್ರೆ ಕಣ್ಣು ಚಲೋನೇ ಇರ್ತಾವೆ, ಏನಾಗಿರಂಗಿಲ್ಲ ಅವಕ್ಕೆ. ಕೆಲವರಿಗೆ ಚಸ್ಮಾ ಸಹಿತ ಕೊನೆ ತನಕ ಬಂದಿರಂಗಿಲ್ಲ. ಆದ್ರೆ ಒಳಗೆ ನಾವು ಹೊರಗೆ ಹೋದ ಅಂದ್ರೆ ಕಣ್ಣು ನೋಡ್ತಾವನ್? ಇಲ್ಲ. ಕಣ್ಣು ಸುಮ್ಮನೆ ಕಿಟಕಿ ಅದಷ್ಟೆ. ಒಳಗೆ ಕೂತ್ಕೊಂಡು ನೋಡವ ಒಬ್ಬವ ಬೇರೆ ಅದಾನ, ಅವ ಬೇರೆ ಯಾರೂ ಅಲ್ಲ, ಅವನೇ ದೇವರು ಅಂತ ಕರೆಸ್ಕೊಳ್ಳ. ನೀವು ರಾತ್ರಿ ಊಟ ಮಾಡಿ ಮಲ್ಕೊಳ್ತೀರಿ, ನೀವು ಮಲ್ಕೊಂಡ್ರಿ, ನಿಮಗೆ ನಿದ್ದೆ ಹತ್ತದ, ಒಂದೆರಡು ರೊಟ್ಟಿ ತಿಂದಿರಿ, ಅನ್ನ ಸಾರು ಉಂಡಿರಿ, ಮ್ಯಾಲೆ ಒಂದಿಷ್ಟು ಹಾಲು ಕುಡ್ದಿರಿ, ಮಲ್ಕೊಂಡ್ರಿ. ನೀವು ಮಲ್ಕೊಂಡ್ರು ಕೂಡ ಒಳಗೆ ನಾವು ಎಚ್ಚರ ಇದ್ದುಕೊಂಡು ನೀವು ಮಾಡಿದ ಊಟವನ್ನು ಪಚನ ಯಾರು ಮಾಡ್ತಾರೆ? ಒಳಗಿನ ಕೂತ್ಕೊಂಡು ಆ ದೇವರೇ ಪಚನ ಮಾಡ್ತಾರೆ. ನೀವು ಮಾಡ್ತೀರೇನು? ನೀವು ಮಲ್ಕೊಂಡಿರಿ, ನೀವೇನು ಮಾಡ್ತೀರಿ? ನೀವು ಮಲ್ಕೊಂಡ್ರು ಕೂಡ ಅವ ಎಚ್ಚರದಾನ. ಅಹಂ ವೈಶ್ವಾನರೋ ಭೂತ್ವ ಪಚಾಮ್ಯನ್ನಂ ಚತುರ್ವಿಧಂ. ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಹೇಳ್ತಾನೆ, ವೈಶ್ವಾನರ ಅಗ್ನಿಯಾಗಿ ನಾನೇ ಒಳಗೆ ಕುಳಿತುಕೊಂಡು ನಾಲ್ಕು ಪ್ರಕಾರದ ಅನ್ನವನ್ನು ಪಚನ ಮಾಡ್ತೇನೆ ಅಂತ ಕೃಷ್ಣ ಹೇಳ್ತಾನೆ. ದೇವ್ರು ಮಾಡ್ತಾನೆ ಎಲ್ಲ ಒಳಗೆ ಕೂತ್ಕೊಂಡು. ಅವ ಅಕಸ್ಮಾತ್ ಸರದ ಅಂದ್ರೆ ಮುಗೀತು, ಎಲ್ಲ ಬಂದಾಗ್ತಾವೆ. ಕೇಳೋದು ಬಂದು, ನೋಡೋದು ಬಂದು, ರುಚಿ ಬಂದು, ವಾಸನೆ ಬಂದು, ಮುಟ್ಟೋದು ಬಂದು, ಎಲ್ಲ ಬಂದು.
ಎಲ್ಲವೂ ಚಲೋನ ಇರ್ತಾವೆ. ಅಕಸ್ಮಾತ್ ಕುರುಡಿದ್ದವನಿಗೆ ಈ ಕಣ್ಣು ತೊಗೊಂಡೋಗಿ ಹಚ್ಚಿದ್ರೆ ಅವ ನೋಡ್ತಾನ, ಮತ್ತು ಇವ ಯಾಕೆ ನೋಡಂಗಿಲ್ಲ? ನೋಡವ ಒಳಗಿಲ್ಲ, ನೋಡವ ಒಬ್ಬವ ಬೇರೆ ಅದಾನ, ಬೇರೆ ಅದಾನ. ಹಂಗೆ ಬೇರೆ ಇರುವಂಥವನನ್ನು ಪರಿಚಯ ಯಾರು ಮಾಡಿಕೊಡ್ತಾರೆ ಅಂದ್ರೆ ಗುರುನೇ ಮಾಡಿಕೊಡ್ತಾನೆ, ಬೇರೆಯವರಿಂದ ಮಾಡಿಕೊಡ್ಲಿಕ್ಕೆ ಆಗಂಗಿಲ್ಲ. ತದ್ವಿಜ್ಞಾನಾರ್ಥಂ ಸಗುರುಮೇವಾಭಿಗಚ್ಚೇತ್. ಹಿಂಗೆ ನಮ್ಮ ಒಳಗೆ ಇರುವಂತಹ ನಮ್ಮನ್ನು ನಮಗೆ ಪರಿಚಯ ಯಾರು ಮಾಡಿಕೊಡ್ತಾರೆ ಅಂದ್ರೆ ಗುರು, ಗುರು ಮಾಡಿಕೊಡ್ತಾನೆ. ನಾವು ನಾನು ಅಂತೇನು ನಾವು ಕರ್ಕೋತೀವಲ್ಲ, ನಮ್ಮಲ್ಲಿ ಮೂರು ಸಂಗತಿಗಳದಾವೆ. ಒಂದು ದೇಹ, ಒಂದು ಮನಸ್ಸು, ಒಳಗಡೆ ಒಂದು ಆತ್ಮ. ಆತ್ಮ ಅಂದ್ರೆ ಪರಮಾತ್ಮನ ಪ್ರತಿರೂಪ, ಅವನೇ ಒಳಗೆ ಕೂತ್ಕೊಂಡು ಎಲ್ಲ ಮಾಡ್ತಾ ಇರೋದು. ಮನಸ್ಸು ಅಂದರೆ ಮಧ್ಯದಲ್ಲಿರುವಂತಹದ್ದು, ದೇಹ ಅಂದರೆ ಹೊರಗಡೆ ಇರುವಂತಹದ್ದು. ಈ ಮೂರು ಸಂಗತಿಗಳಿದಾವೆ, ಹೌದಾ? ಒಂದು ದೇಹ, ಒಂದು ಮನಸ್ಸು, ಒಂದು ಆತ್ಮ. ಮನಸ್ಸಿಗೆ ದೇಹಕ್ಕೆ ಕನೆಕ್ಷನ್ ಇಂದ್ರಿಯಗಳ ಮೂಲಕ ಆಗ್ತದೆ. ಮನಸ್ಸು ಹೊರಗಿನ ವಿಷಯಗಳನ್ನು ಇಂದ್ರಿಯಗಳ ಮೂಲಕನ ಆಸ್ವಾದಿಸ್ತದೆ. ಹೊರ ಪ್ರಪಂಚದ ಅರಿವಾಗೋದು ಇಂದ್ರಿಯಗಳ ಮೂಲಕನೇ. ಆಮೇಲೆ ಒಳ ಪ್ರಪಂಚದ ಅರಿವು ಮಾಡ್ಕೋಬೇಕು ಅಂದ್ರೆ ಮನಸ್ಸು ಆತ್ಮದ ಕಡೆಗೆ ಹೋಗಬೇಕು. ಆದರೆ ಈ ಮನಸ್ಸು ಏನು ಮಾಡ್ತದೆ ಅಂದ್ರೆ ಒಮ್ಮೆ ಆತ್ಮದ ಕಡೆಗೆ ಹೋಗ್ತದೆ, ಒಮ್ಮೆ ದೇಹದ ಕಡೆಗೆ ಬರ್ತದೆ. ಗಡಿಯಾರದ ಲೋಲಕದಂತೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಮಳೆಗಾಡ್ಕೋತ ಇರ್ತದೆ. ಯಾರ ಮನಸ್ಸು ದೇಹದ ಕಡೆಗೆ ಹೆಚ್ಚು ಬರ್ತದನೋ ಅವನು ಪ್ರಪಂಚಕ್ಕೆ ಪ್ರಾಪಂಚಿಕನಾಗ್ತಾನ. ಯಾರ ಮನಸ್ಸು ಆತ್ಮದ ಕಡೆಗೆ ಹೆಚ್ಚು ವಾಲ್ತದನೋ ಅವನು ಆಧ್ಯಾತ್ಮದ ಕಡೆಗೆ ಸಾಗ್ತಾನೆ. ಗುರು ಏನು ಮಾಡ್ತಾನೆ ಅಂದ್ರೆ ಪ್ರಪಂಚದ ಕಡೆಗೆ ಹರಿತಾ ಇರುವಂತಹ ಮನಸ್ಸನ್ನು ಆತ್ಮದ ಕಡೆಗೆ ಕರೆದುಕೊಂಡು ಹೋಗುವಂತಹ ಮಾರ್ಗದರ್ಶನವನ್ನು, ಜ್ಞಾನವನ್ನು, ಬೋಧೆಯನ್ನು ಕರುಣಿಸೋಣದರಿಂದ ಬೋಧಿಸನ್ನನು ಗುರುವೇ ನಿನ್ನಯ ದಿವ್ಯ ಪಾದವ ನಂಬಿರುವೆ ಅಂತ ಹೇಳಿ ಅನೇಕ ಶಿವಯೋಗಿಗಳು ಹಾಡ್ಕೊಂಡು ಬಂದಿದ್ದಾರೆ. ಅದಕ್ಕಾಗಿ ನಮ್ಮ ಸಾಧನೆಯ ಹಾದಿಯಲ್ಲಿ, ಬದುಕಿನ ದಾರಿಯಲ್ಲಿ ಗುರುವಿನ ಪಾತ್ರ ಬಹಳ ಮುಖ್ಯವಾಗಿರುವಂತಹದ್ದು. ಯಾರಿಗೆ ಸರಿಯಾದ ಗುರುವಿನ ಮಾರ್ಗದರ್ಶನ ಆಗುತ್ತೋ ಅವರ ಜೀವನ ಸುಖಮಯ ಆಗುತ್ತದೆ. ಅಷ್ಟೇ ಅಲ್ಲ, ಕೊನೆಗೆ ಭಗವಂತನ ಸಾಕ್ಷಾತ್ಕಾರವನ್ನು ಕೂಡ ಮಾಡಿಕೊಂಡು ಅವರು ತಮ್ಮ ಇಡೀ ಜೀವನವನ್ನೇ ಸಾರ್ಥಕಗೊಳಿಸ್ಕೊಳ್ತಾರೆ, ಸಫಲಗೊಳಿಸ್ಕೊಳ್ತಾರೆ.
ಕೊನೆಗೆ ಭಗವತ್ ಸ್ವರೂಪರೇ ಅವರು ಆಗ್ತಾರ ಅನ್ನುವಂಥದ್ದನ್ನು ಶಾಸ್ತ್ರಗಳು ಹೇಳ್ಕೊಂಡು ಬಂದಿದ್ದಾವೆ. ಬಹಳ ಜನ ಏನು ಮಾಡ್ತಾರಂದ್ರೆ, ಗುರುವಿನ ಹತ್ರ ಹೋದರೂ ಕೂಡ ಅವ ದೇವರನ್ನು ತೋರ್ಸವಲ್ಲ. ಅದಕ್ಕೆ ಅವನ ಕಡೆ ಯಾಕೆ ಹೋಗ್ಬೇಕು, ನಾವು ಡೈರೆಕ್ಟ್ ದೇವ್ರ ಕಡೆ ಹೋಗ್ತೀವಿ. ಈ ಹಾಯ ಉಸಾಬರಿ ಯಾಕಂತ ಗುರುವಿನ ಕಡೆ ಯಾಕೆ ಹೋಗೋದಪ್ಪ, ನಾವು ಡೈರೆಕ್ಟ್ ದೇವ್ರ ಕಡೆಗೆ ಹೋಗ್ತೀವಿ ಅಂತ ಹಿಂಗೂ ಪ್ರಯತ್ನ ಮಾಡ್ತಿರ್ತಾರೆ. ಆದರೆ ಒಂದು ಮಾತು ನೆನಪಿಟ್ಟುಕೊಳ್ಬೇಕು, ದೇವರ ಕಡೆಗೆ ಹೋಗುವ ನೇರವಾದ ಯಾವ ಮಾರ್ಗನೂ ಇಲ್ಲ. ದೇವರ ಕಡೆಗೆ ಹೋಗುವ ಎಲ್ಲ ಮಾರ್ಗಗಳು ಹಾಯ ಗುರುವಿನ ಮೂಲಕನೇ ಹೊಕ್ಕವು. ಅಲ್ಲಿ ಹೋದ್ರನ ಮುಂದಿನ ದಾರಿ ಕ್ಲಿಯರ್ ಆಗೋದು, ಇರಲಿಲ್ಲ ಅಂದ್ರೆ ಗೊತ್ತಾಗಂಗಿಲ್ಲ. ಅಲ್ಲಮ ಪ್ರಭುದೇವರು ಎಷ್ಟು ಚಲೋ ಮಾತು ಹೇಳ್ತಾರೆ ನೋಡ್ರಿ. ಕಂಡುದ ಹಿಡಿಯಲಲ್ಲದೆ ಕಾಣದುದನ ಅರಸಿ ಹಿಡಿದ ಹೆನೆಂದಡೆ ಸಿಕ್ಕದೆಂಬ ಬಳಲಿಕೆಯ ನೋಡ. ಕಂಡುದ ಹಿಡಿಯಲಲ್ಲದೆ ಕಾಣದುದನ ಅರಸಿ ಹಿಡಿದ ಹೆನೆಂದಡೆ ಸಿಕ್ಕದೆಂಬ ಬಳಲಿಕೆಯ ನೋಡ. ಕಂಡುದನೆ ಕಂಡು ಗುರು ಪಾದವ ಹಿಡಿದಲ್ಲಿ ಕಾಣದುದನ್ನು ಕಾಣಬಹುದು ಗುಹೇಶ್ವರ, ಕಾಣಬಹುದು ಗುಹೇಶ್ವರ.